ನಮಸ್ಕಾರ, ಗ್ಯಾರಂಟಿ ನ್ಯೂಸ್ನ ಪಾಡ್ಕಾಸ್ಟ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇತ್ತೀಚಿನ ದಿನಗಳಲ್ಲಿ IVF ಹಾಗೆ ಸರೋಗೆಸಿ ಅಂದರೆ ಬಾಡಿಗೆ ತಾಯ್ತನ ಈ ರೀತಿಯಲ್ಲಿ ಮಕ್ಕಳನ್ನ ಪಡೀತಿರೋರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಸೊ ಹಾಗಾಗಿನೇ ಇದರಿಂದ ಕೆಲವೊಬ್ಬರು ಮೋಸ ಕೂಡ ಹೋಗ್ತಾ ಇದ್ದಾರೆ. ಹಾಗಾಗಿ ಇವತ್ತಿನ ನಮ್ಮ ಪಾಡ್ಕ್ಯಾಸ್ಟಲ್ಲಿ ಈ ಸರೋಗೆಸಿ ಅಂದರೆ ಏನು, ಅದನ್ನು ಹೇಗೆ ಮಾಡಬೇಕು, ಅದಕ್ಕೆ ಯಾರು ಅರ್ಹರು, ಈ ರೀತಿಯಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಸೊ ಇದನ್ನು ತಿಳಿಸ್ಕೊಡೋಕ್ಕೆ ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಮಹೇಶ್ವರಿ ಅವರು, ಫರ್ಟಿಲಿಟಿ ಸ್ಪೆಷಲಿಸ್ಟ್, ಓಮ್ ಹಾಸ್ಪಿಟಲು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಮೇಡಮ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಈಗಾಗಲೇ ನಾನು ಶುರು ಅಲ್ಲೇ ಹೇಳಿದೆ, ಸೊ ಇತ್ತೀಚಿನ ದಿನಗಳಲ್ಲಂತೂ IVF ಮತ್ತು ಸರೋಗೆಸಿ ಈ ರೀತಿಯಲ್ಲಿ ಮಕ್ಕಳನ್ನು ಪಡ್ಕೊಳ್ತಾ ಇರೋರು ತುಂಬ ಹೆಚ್ಚಾಗೇ ಇದ್ದಾರೆ. ಸೊ ತುಂಬ ಜನಕ್ಕೆ ಗೊತ್ತಿದೆ ಇದ್ರ ಬಗ್ಗೆ, ಇನ್ನು ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ಅಷ್ಟಾಗಿ ಮಾಹಿತಿ ಇಲ್ಲ. ಸೊ ಹಾಗಾಗಿ ಮೊದಲನೇದಾಗಿ ಈ ಸರೋಗೆಸಿ ಅಂದರೆ ಏನು ಅಂತ ಹೇಳೋದಾದರೆ?
ಸೊ ಸರೋಗೆಸಿ ಅಂದರೆ ಈ ಬಾಡಿಗೆ ತಾಯಿ ಅಂತ ಹೇಳ್ತೀವಲ್ಲ, ಆ ರೀತಿ. ಯಾರಿಗೆ ಮಕ್ಕಳಾಗ್ತಿರಲ್ಲ ಅಥವಾ ಹೆಂಗಸರಲ್ಲಿ ಮಕ್ಕಳು ಆಗೋದಕ್ಕೆ ಅಥವಾ ಪ್ರೆಗ್ನೆನ್ಸಿ ಆಗೋದಕ್ಕೆ ಯಾರಿಗೇನಾದರೂ ತೊಂದರೆ ಇದ್ದರೆ ನಾವೇನು ಮಾಡ್ತೀವಿ, ಆ ಭ್ರೂಣಗಳನ್ನ ಬೇರೆಯವರ ಗರ್ಭಕೋಶದೊಳಗಡೆ ಟ್ರಾನ್ಸ್ಫರ್ ಮಾಡ್ತೀವಿ. ಸೊ ಅವರಲ್ಲೇ ಪ್ರೆಗ್ನೆನ್ಸಿ ಆಗಿ ಮಗು ಡೆಲಿವರಿ ಆದಮೇಲೆ ಆ ಮಗುನ ದಂಪತಿಗಳಿಗೆ ವಾಪಸ್ ಕೊಡೋ ಅಂತ ಒಂದು ವಿಧಿ ಅದು. ಸೊ ಇದನ್ನು ನಾವು ಸರೋಗೆಸಿ ಅಥವಾ ಬಾಡಿಗೆ ತಾಯಿ ಅಂತ ಹೇಳ್ತೀವಿ.
ಓಕೆ, ಹಾಗಿದ್ರೆ ಈಗ ಇದು ಇಂಡಿಯಾದಲ್ಲಿ ಇದು ಲೀಗಲ್ ಇದೆಯಾ ಹಾಗಿದ್ರೆ ಈ ರೀತಿ ಮಾಡೋದು?
ಹೌದು, ಸರೋಗೆಸಿನಲ್ಲಿ ತುಂಬ ಲಾಸ್ ಬಂದು ಅದನ್ನು ಲೀಗಲೈಸ್ ಮಾಡಿದ್ದಾರೆ. ಮತ್ತು ತುಂಬ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸು ಮತ್ತು ಲಾ ಎಲ್ಲ ತುಂಬ ಸ್ಟ್ರಿಕ್ಟ್ ಆಗಿದೆ. ಸೊ 2021ರಲ್ಲಿ ಸರೋಗೆಸಿ ಲಾ ಮತ್ತು ART ಲಾ ಅಂತ ಬಂತು. ಸೊ ಮುಂಚೆ ಇದ್ದಿದ್ದ ಲಾಸಲ್ಲೂ ತುಂಬ ಪ್ರಾವಿಷನ್ಸ್ ಇತ್ತು. ಸೊ ಬೇರೆ ಕಂಟ್ರಿಯವರು ಮಗು ಮಾಡ್ಕೋಬೋದಾಗಿತ್ತು, NRIs ಮಾಡ್ಕೋಬೋದಾಗಿತ್ತು, ಮತ್ತು ತುಂಬ ಆಪ್ಷನ್ಸ್ ಎಲ್ಲ ಇತ್ತು. ಸೊ ಅದನ್ನೆಲ್ಲ ತುಂಬ ಸ್ಟ್ರಿಕ್ಟಾಗಿ ಮಾಡಿ 2021ರಲ್ಲಿ ಸರೋಗೆಸಿ ಆ್ಯಕ್ಟ್ ಅಂತ ಇಂಡಿಯಾದಲ್ಲಿ ಒಂದು ಹೊಸ ಕಾನೂನನ್ನು ತೊಗೊಂಬಂದಿದ್ದಾರೆ.
ಹಾಗಿದ್ರೆ ಈಗ ಈ ಸರೋಗೆಸಿ ಮಾಡಿಸ್ಕೊಳ್ಳೋಕೆ ಯಾರು ಅರ್ಹರು ಅಂತ ನೋಡೋದಾದ್ರೆ ಯಾರಿಗೆ ಮಾಡ್ಬೋದು ಈ ಸರೋಗೆಸಿನ?
ಈ ಸರೋಗೆಸಿನ ನಾವು ಯಾರ್ಯಾರಲ್ಲಿ ಮಾಡ್ತೀವಿ ಅಂದರೆ, ಇವಾಗ ಒಂದು ಹೆಣ್ಣೆ ಅವ್ರಿಗೆ ಗರ್ಭಕೋಶದಲ್ಲಿ ತುಂಬ ತೊಂದರೆ ಇರುತ್ತೆ. ಎಷ್ಟೊಂದು ಸಲ ಏನಾಗುತ್ತೆ, ಈ ಗರ್ಭಕೋಶ ಬೆಳವಣಿಗೆನೇ ಆಗಿರಲ್ಲ, ಅದು MRKH syndrome ಅಂತ ಹೇಳ್ತೀವಿ. ಸೊ ಅವ್ರಿಗೆ ಅಂಡಾಶಯದಲ್ಲಿ ಮೊಟ್ಟೆಗಳಿರುತ್ತೆ, ಬಟ್ ಗರ್ಭಕೋಶನೇ ಬೆಳವಣಿಗೆ ಆಗಿರಲ್ಲ. ಅಥವಾ ಗರ್ಭಕೋಶ ತುಂಬ ಚಿಕ್ಕದಾಗಿರ್ಬೋದು, ಅಥವಾ ಗರ್ಭಕೋಶ ಎರಡು ಭಾಗವಾಗಿ ಡೆವಲಪ್ ಆಗಿರುತ್ತೆ, ಬೈಕಾರ್ನೇಟ್ ಯುಟ್ರಸ್ ಅಂತ. ಅಥವಾ ಗರ್ಭಕೋಶದಲ್ಲಿ ಇನ್ಫೆಕ್ಷನ್ಗಳು ಆಗಿ ಲೈನಿಂಗ್ ತುಂಬ ತೆಳುವಾಗಿ ಗರ್ಭಕೋಶದ ಒಳಗಡೆ ಪೊರೆಗಳೇನಾದರೂ ಬೆಳ್ಕೊಂಡಿದ್ರೆ, ಜೊತೆಗೆ ಅವ್ರಿಗೇನಾದರೂ ಸರ್ಜರಿ ಆಗಿ ಆ ಗರ್ಭಕೋಶನೇ ತೆಗಿಬೇಕಾದ ಸಂದರ್ಭ ಬಂದರೆ, ಇವಾಗ ತುಂಬ ಫೈಬ್ರಾಯ್ಡ್ ಇತ್ತು, ಸರ್ಜರಿ ಮಾಡ್ಬೇಕಾದ್ರೆ ತುಂಬ ಬ್ಲೀಡಿಂಗ್ ಆಯಿತು, ಅಥವಾ ಅವ್ರಿಗೇನಾದರೂ ಬೇರೆ ಸರ್ಜರಿ ಅಥವಾ ಕ್ಯಾನ್ಸರ್ ಅಥವಾ ಬೇರೆ ಏನಾದರೂ ತೊಂದರೆ ಆಗಿ ಗರ್ಭಕೋಶನೇ ತೆಗಿಬೇಕಾಗಿ ಬಂತು. ಸೊ ಅವಾಗ ಅವರು ಪ್ರೆಗ್ನೆನ್ಸಿ ಪಡ್ಕೋಬೇಕಾದ್ರೆ ಸರೋಗೆಸಿನ ಆಪ್ಟ್ ಮಾಡ್ಬೋದು.
ಇನ್ನೊಂದು, ಹೆಂಗಸರಲ್ಲಿ ತುಂಬ ಏನಾದರೂ ಅವ್ರಿಗೆ ಪ್ರೆಗ್ನೆನ್ಸಿ ಆದರೆ ಅವ್ರ ಪ್ರಾಣಕ್ಕೆ ತೊಂದರೆ ಇದೆ ಅಂತ ಏನಾದರೂ ಕಂಡೀಷನ್ಸ್ ಇದ್ದರೆ, ಅದರಲ್ಲಿ ಯಾವುದು ಈ ಹಾರ್ಟ್ ಪ್ರಾಬ್ಲಮ್ಗಳಿರುತ್ತೆ, ತುಂಬ ಸಿವಿಯರ್ ಕಿಡ್ನಿ ಪ್ರಾಬ್ಲಮ್ಸ್ಗಳು, ಲಿವರ್ ಪ್ರಾಬ್ಲಮ್ಮು, ಮತ್ತು ರಕ್ತ ಕಣಗಳ್ದೇನಾದರೂ ತೊಂದರೆಗಳಿತ್ತು ಅಂದರೆ, ಜೊತೆಗೆ ಇಮ್ಯೂನ್ ಡಿಸೀಸ್ ಅಂತ ಹೇಳ್ತೀವಿ, ಅವ್ರ ಬಾಡಿ ಮಗುನ ನಮ್ದಲ್ಲ ಅಂತ ರಿಜೆಕ್ಟ್ ಮಾಡ್ತಾ ಇರುತ್ತೆ, ಅಂಥ ಕಂಡೀಷನ್ಸಲ್ಲಿ ನಾವು ಸರೋಗೆಸಿನ ಹೇಳ್ತೀವಿ. ಜೊತೆಗೆ ಇನ್ನೊಂದು IVF ಟ್ರೀಟ್ಮೆಂಟ್ಸ್ನ ತೊಗೊತಾ ಇರ್ತಾರೆ. ಸೊ ಪದೇ ಪದೇ ಫೇಲ್ಯೂರ್ ಆಗ್ತಿರುತ್ತೆ, ರೆಕರೆಂಟ್ ಇಂಪ್ಲಾಂಟೇಷನ್ ಫೇಲ್ಯೂರ್ ಅಂತೀವಿ. ಮತ್ತು ಪದೇ ಪದೇ ಅಬಾರ್ಷನ್ಸ್ ಆಗೋದು, ರೆಕರೆಂಟ್ ಮಿಸ್ಕ್ಯಾರೇಜಸ್ ಅಂತ ಹೇಳ್ತೀವಿ. ಮತ್ತು ಗರ್ಭಿಣಿ ಆಗ್ತಿರ್ತಾರೆ. ಸೊ 3 ತಿಂಗಳಿಗೆ ಅಥವಾ 6 ತಿಂಗಳಿಗೆ ಅದು ಎಲ್ಲ ಆಪ್ರೇಷನ್ ಮಾಡಿ ಗರ್ಭಕೋಶದ ಬಾಯಿಗೆ ಸ್ಟಿಚ್ ಹಾಕಿದ್ರೂ ಅಬಾರ್ಷನ್ಸ್ ಆಗ್ತಾ ಇರುತ್ತೆ, ಸರ್ವೈಕಲ್ ಇನ್ಕಾಂಪಿಟೆನ್ಸ್ ಅಂತ ಹೇಳ್ತೀವಿ. ಸೊ ಈ ಥರ ಕಂಡೀಷನ್ಸಲ್ಲಿ ಸರೋಗೆಸಿನ ಆಪ್ಟ್ ಮಾಡ್ಬೋದು. ಸೊ ಇನ್ನೂ ಒಂದು ಕಂಡೀಷನ್ ಯಾರಿಗೆ ಅಂದರೆ, ಇವಾಗ ಅವ್ರಿಗೆ ವಿಧವೆ ಆಗಿರ್ತಾರೆ ಅಥವಾ ಅವರು ಮದುವೆ ಆಗಿ ಡಿವೋರ್ಸ್ ಆಗಿರುತ್ತೆ, ಪ್ಲಸ್ ಅವ್ರಿಗೆ ಈ ಥರದ್ದೆಲ್ಲ ತೊಂದರೆಗಳಿರುತ್ತೆ. ಸೊ ಅವರೂ ಸರೋಗೆಸಿನ ಆಪ್ಟ್ ಮಾಡ್ಬೋದು.
ಈಗ ಹಾಗಿದ್ರೆ ಅವರಿಗೆ ಹೆಲ್ತ್ ಇಲ್ಲ ಅಂದರೆ ಮಾತ್ರ, ಈಗ ಇಬ್ಬರು ಹೆಲ್ತಿ ಇರ್ತಾರೆ, ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರು ಹೆಲ್ತಿ ಇರ್ತಾರೆ. ಸಮ್ ವಿಚಾರ ಏನಂದರೆ ಪ್ರೊಫೆಷನ್ ವೈಸ್ ನೋಡ್ತಾರೆ, ಇಲ್ಲ ಬ್ಯೂಟಿ ವೈಸ್ ಆ ರೀತಿ ನೋಡ್ಕೊಂಡು ಇತ್ತೀಚೆಗೆ ಆ ಮಗು ಬೇಡ ಅಂತ ಅಂದ್ಕೊಂಡು ಅವರು ಸರೋಗೆಸಿ ಕೂಡ ಹೋಗ್ತಾರೆ. ಸೊ ಅದು ಕೂಡ ಮಾಡ್ಬೋದಾ ಹಾಗೇನು?
ಇಂಡಿಯಾದಲ್ಲಿ ಮುಂಚೆ ಆ ಥರ ತುಂಬ ಸರೋಗೆಸಿ ಕಂಡೀಷನ್ಸ್ಗಳು ತುಂಬ ಇದ್ವು. ಸೊ ಬಟ್ ಈಗ ಆ ಥರ ಇಲ್ಲ. ಸೊ ಇವಾಗ ಸರೋಗೆಸಿ ನಾನು ಹೇಳ್ದಂಗೆ ಯಾರ್ಯಾರಿಗೆ ಇಂಡಿಕೇಶನ್ಸ್ ಇರುತ್ತೆ ಅವ್ರಿಗೆ ಮಾತ್ರ ನಾವು ಮಾಡೋಕ್ಕೆ ಸಾಧ್ಯನೇ ಹೊರತು, ಸೊ ಅವ್ರು ತುಂಬ ಹೆಲ್ದಿ ಆಗಿದ್ದಾರೆ, ನಮಗೆ ಪ್ರೆಗ್ನೆನ್ಸಿ ಆಗಿಬಿಟ್ರೆ ನಾನು ಆ್ಯಕ್ಟ್ರೆಸ್ಸು, ಮಾಡೆಲು, ನನ್ನ ಬಾಡಿ ಡಿಸ್ಫಿಗರ್ ಆಗಿಬಿಡುತ್ತೆ ಅಥವಾ ನಾನು ಪ್ರೊಫೆಷ್ನಲಿ ಬ್ರೇಕ್ ತೊಗೋಬೇಕು, ಆ ಥರ ಎಲ್ಲ ಇಂಡಿಕೇಶನ್ಸ್ಗೆ ಸರೋಗೆಸಿನ ಮಾಡೋಕ್ಕಾಗಲ್ಲ.
ಈಗ ಹೇಳಿದ್ರಿ ನೀವು, ಸೊ ತುಂಬ ಕಂಡೀಷನ್ಸ್ ಎಲ್ಲ ಇದೆ ಸರೋಗೆಸಿ ಮಾಡೋಕ್ಕೆ ಅಂತ. ಸೊ ಏನೇನು ಕಂಡೀಷನ್ಸ್ ಇದೆ, ಲೀಗಲಿ ಕಂಡೀಷನ್ಸ್ ನೋಡೋದಾದರೆ ಏನೇನಿದೆ?
ನಾವು ಸರೋಗೆಸಿ ಆ್ಯಕ್ಟ್ ಮತ್ತು ART act 2021 ಪ್ರಕಾರ, ಸೊ ನಾನು ಹೇಳ್ದಂಗೆ ಯಾರ್ಯಾರು ಸರೋಗೆಸಿಗೆ ಹೋಗ್ಬೋದು ಅಂತ ತಿಳಿಸ್ಕೊಟ್ನಲ್ಲ, ಆ ರೀತಿ ಆ ದಂಪತಿಗಳು ರಿಜಿಸ್ಟರ್ಡ್ ART clinic ಅಂದರೆ ರಿಜಿಸ್ಟರ್ಡ್ ಫರ್ಟಿಲಿಟಿ ಸೆಂಟರ್ಸ್ ಹತ್ರ ಹೋಗಬೇಕು. ಸೊ ಫರ್ಟಿಲಿಟಿ ಸೆಂಟರ್ನ ಹೆಂಗೆ ಚೂಸ್ ಮಾಡಬೇಕು? ಆ ಫರ್ಟಿಲಿಟಿ ಸೆಂಟ್ರಲ್ಲಿ ಕ್ವಾಲಿಫೈಡ್ ಡಾಕ್ಟರ್ ಇದ್ದಾರಾ, ಆ ಸೆಂಟ್ರಲ್ಲಿ ಎಲ್ಲ ಫೆಸಿಲಿಟಿನೂ ಇದೆಯಾ, ಪ್ಲಸ್ ಅವ್ರಿಗೆ ಲೈಸೆನ್ಸ್ ಇದೆಯಾ, ART licence level 3 licence ಅಂತ ಹೇಳ್ತೀವಿ, ಅದು ಗೌರ್ಮೆಂಟಿಂದ ಕೊಡ್ತಾರೆ. ಸೊ ಆ ಲೈಸೆನ್ಸ್ ಎಲ್ಲ ಇದೆಯಾ ಅಂತ ನಾವು ಚೆಕ್ ಮಾಡ್ಕೋಬೇಕಾಗತ್ತೆ. ಜೊತೆಗೆ ಅವರು ಮುಂಚೆ ಸರೋಗೆಸಿ ಸರ್ವೀಸಸ್ನ ಕೊಟ್ಟಿದ್ರಾ, ಮತ್ತು ಎಷ್ಟು ಜನ ಅವ್ರದ್ದು ಸಕ್ಸಸ್ ರೇಟ್ ಏನಿದೆ ಹಾಸ್ಪಿಟ್ಲಲ್ಲಿ, ಇದನ್ನೆಲ್ಲ ದಂಪತಿಗಳು ತಿಳ್ಕೊಬೇಕಾಗತ್ತೆ. ಸೊ ಇದೆಲ್ಲ ತಿಳ್ಕೊಂಡು ಅವ್ರಿಗೆ ಲೈಸೆನ್ಸ್ ಇತ್ತು ಅಂದರೆ ಅಲ್ಲಿ ಹೋಗಿ ಅವ್ರ ಸಮಸ್ಯೆಗಳನ್ನ ಹೇಳ್ಕೊಂಡಾಗ ಸೊ ಅಲ್ಲಿರೋ ಡಾಕ್ಟ್ರು ಅವ್ರದ್ದು ಪರಿಶೀಲನೆ ಮಾಡ್ತಾರೆ, ಏನು ತೊಂದರೆ ಇದೆ, ಸೊ ಪ್ರೆಗ್ನೆನ್ಸಿ ಆದರೆ ಈ ತಾಯಿಗೆ ಏನಾದರೂ ತೊಂದರೆ ಇದೆಯಾ ಅಥವಾ ಪ್ರೆಗ್ನೆನ್ಸಿಗೆ ಏನಾದರೂ ತೊಂದರೆ ಆಗ್ತಾ ಇದೆಯಾ ಅಂತ ನೋಡಿಕೊಂಡು ನಾವೇನು ಮಾಡ್ತೀವಿ, ಒಂದು ಲೆಟರ್ನ ಬರ್ಕೊಡ್ತೀವಿ. ಸೊ ಗೌರ್ಮೆಂಟಿಂದ ಒಂದು ART board ಅಂತ ಮಾಡಿರ್ತಾರೆ ಪ್ರತಿಯೊಂದು ಡಿಸ್ಟಿಕ್ಕಲ್ಲೂ. ಸೊ ಒಂದು ಬೋರ್ಡ್ ಕಮಿಟಿ ಅಂತ ಇದೆ. ಆ ಕಮಿಟಿನಲ್ಲಿ ಈ ಫರ್ಟಿಲಿಟಿ ಸ್ಪೆಷಲಿಸ್ಟ್ ಇರ್ತಾರೆ, ಲಾಯರ್ಸ್ ಇರ್ತಾರೆ, ಸೋಷಿಯಲ್ ಆ್ಯಕ್ಟಿವಿಸ್ಟ್ ಇರ್ತಾರೆ, ನಾರ್ಮಲ್ ಜನರಲ್ ಡಾಕ್ಟರ್ಸು ಇರ್ತಾರೆ. ಸೊ ತುಂಬ ಜನ ಸೇರಿ ಒಂದು ಕಮಿಟಿ, ART committee ಅಂತ ಫಾರ್ಮ್ ಆಗುತ್ತೆ, ಅಥವಾ ಸರೋಗೆಸಿ ಬೋರ್ಡ್. ಸೊ ಪ್ರತಿಯೊಂದು ಡಿಸ್ಟಿಕ್ಕಲ್ಲೂ ಇದೆ ಇಡೀ ಇಂಡಿಯಾದಲ್ಲಿ. ಸೊ ಇವಾಗ ಏನೇ ಪ್ರಾಬ್ಲಮ್ ಇತ್ತು ಅಂದ್ರೂ ನಾವು ಒಂದು ಲೆಟರ್ ಬರೆದು ಸರೋಗೆಸಿ ಬೋರ್ಡ್ಗೆ ಆ ಲೆಟರ್ನ ದಂಪತಿಗಳು ತೊಗೊಂಡೋಗಿ ಪ್ರೊಡ್ಯೂಸ್ ಮಾಡಬೇಕು. ಸೊ ಅವಾಗ ಅವರು ಎಲ್ಲನೂ ಪರಿಶೀಲಿಸ್ತಾರೆ. ಸೊ ತಾಯಿಗೇನಾದರೂ ತೊಂದರೆ ಇದೆಯಾ, ಪ್ರೆಗ್ನೆನ್ಸಿ ಆದರೆ ಅವ್ರಿಗೇನಾದರೂ ಲೈಫ್ ಥ್ರೆಟ್ನಿಂಗ್ ಕಂಡೀಷನ್, ಅವ್ರ ಜೀವಕ್ಕೆ ಏನಾದರೂ ಅಪಾಯ ಬರುತ್ತಾ, ಸೊ ಅದನ್ನೆಲ್ಲ ಕಂಡೀಷನ್ ನೋಡಿಕೊಂಡು ಎರಡು ಸರ್ಟಿಫಿಕೇಟ್ಗಳನ್ನ ಕೊಡ್ತಾರೆ. ಸೊ ಒಂದು ಎಸೆನ್ಷಿಯಾಲಿಟಿ ಸರ್ಟಿಫಿಕೇಟು ಮತ್ತು ಇನ್ನೊಂದು ಎಲಿಜಿಬಿಲಿಟಿ ಸರ್ಟಿಫಿಕೇಟ್ ಅಂತ ಕೊಡ್ತಾರೆ. ಸೊ ಅದು ಕೊಟ್ಟ ಮೇಲೆ ಆ ಲೆಟರ್ಗಳನ್ನ ART clinic fertility specialist ಹತ್ರ ತೊಗೊಂಡು ಬಂದರೆ ಮುಂದಿನ ಪ್ರಾಸೆಸ್ಗಳನ್ನ ಶುರು ಮಾಡ್ಬೋದು. ಸಪೋಸ್ ಏನಾದರೂ ART ಅಥವಾ ಸ್ಟೇಟ್ ಸರೋಗೆಸಿ ಬೋರ್ಡಲ್ಲಿ ಇದು ರಿಜೆಕ್ಟ್ ಆಯಿತು ಅಂದರೆ ನಾವು ಫರ್ದರ್ ಸರೋಗೆಸಿನ ಪ್ರೊಸೀಡ್ ಮಾಡೋದಕ್ಕೆ ಆಗೋದಿಲ್ಲ.
ಇಲ್ಲ. ಓಕೆ.